ವಿಜ್ಞಾನ ಹಾಗೂ ಜ್ಯೋತಿಷ್ಯ ಎರಡಕ್ಕೂ ಅವಿನಾಭಾವ ಸಂಬಂಧ ಇದೆ. ಜ್ಯೋತಿಷ್ಯದಿಂದಲೇ ವಿಜ್ಞಾನ ಬೆಳವಣಿಗೆ ಆಗಿರೋದು. ಕೆಲವೊಂದು ಸಮಸ್ಯೆಗಳಿಗೆ ಜ್ಯೋತಿಷ್ಯದಲ್ಲಿ ಪರಿಹಾರ ಸಿಗಲಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ಸಾಕಷ್ಟು ತಪ್ಪು ಅಭಿಪ್ರಾಯಗಳು ಮೂಡಿವೆ. ಜನರಿಗೆ ಸುಳ್ಳು ಭವಿಷ್ಯ ಹೇಳಿ ಸಾಕಷ್ಟು ಹಣ ಲೂಟಿ ಹೊಡಿತಾ ಇರೋದ್ರಿಂದ ಜನರಲ್ಲಿ ಒಂದು ರೀತಿ ಭಾವನೆ ಮೂಡಿದೆ. ಆದರೆ ಸರಳವಾಗಿ ಜ್ಯೋತಿಷ್ಯ ಶಾಸ್ತ್ರವನ್ನ ಅರ್ಥೈಸುವಲ್ಲಿ ಶ್ರೀ manjunath guruji ಜನಪ್ರಿಯತೆ ಗಳಿಸಿದ್ದಾರೆ. ಹಾಗಾದ್ರೆ ಮಂಜುನಾಥ ಗುರೂಜಿಯ ಬಗ್ಗೆ ನಾವು ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತೀವಿ, ಬನ್ನಿ. ಶ್ರೀ ಮಂಜುನಾಥ ಗುರೂಜಿ ಮೂಲತಃ ತುಮಕೂರು ಮೂಲದವರಾಗಿದ್ದಾರೆ. ಇವರು ವೈಜ್ಞಾನಿಕ ಜ್ಯೋತಿರ್ವಾಸ್ತು ಮತ್ತು ಸಂಖ್ಯಾಶಾಸ್ತ್ರಜ್ಞದಲ್ಲಿ ಪರಿಣಿತಿಯನ್ನ ಹೊಂದಿದ್ದಾರೆ. ವಾಸ್ತುಶಾಸ್ತ್ರ ಹಾಗೂ ಸಂಖ್ಯಾಶಾಸ್ತ್ರದ ಮೂಲಕ ಜನರ ಅನೇಕ ಸಮಸ್ಯೆಗಳಿಗೆ ಸರಳ ಮಾರ್ಗದಲ್ಲಿ ಪರಿಹಾರವನ್ನ ನೀಡಿದ್ದು ಸಾಕಷ್ಟು ಒಳಿತನ್ನ ಕಂಡಿದ್ದಾರೆ. ಇನ್ನು ಕ್ಯಾಲೆಂಡರ್ನ ದಿನಗಳು ಬದಲಾದಂತೆ ಗ್ರಹಗಳು ಬದಲಾಗ್ತಾ ಇದ್ದು ಪ್ರಕೃತಿಯ ಮೇಲೆ ಹಾಗೂ ಮಾನವನ ಮೇಲೆ ಸಾಕಷ್ಟು ಪರಿಣಾಮ ಬೀರಲಿವೆ. ಹಾಗೆ ಗ್ರಹಗಳು ಬದಲಾದಾಗ ಅವುಗಳ ನೇರ ಪರಿಣಾಮ ಮಾನವನ ಮೇಲೆ ಬೀಳಲಿದೆ ಅನ್ನೋದನ್ನ ಜ್ಯೋತಿಷ್ಯ ಶಾಸ್ತ್ರ ತಿಳಿಸುತ್ತೆ. ಹಾಗಾಗಿ ಸರಳ ಉಪಾಯದಲ್ಲಿ ಗ್ರಹಗಳ ಶಾಂತಿಯನ್ನ ಹೇಗೆ ಮಾಡಿಕೊಳ್ಳಬಹುದನ್ನ ಶ್ರೀ ಮಂಜುನಾಥ ಗುರೂಜಿ ತಿಳಿಸಿದ್ದಾರೆ. ಸರ್ವೋಜನ ಸುಖಿನೋ ಭವಂತು ಎಂಬಂತೆ ಜನರ ಕಷ್ಟ ಆಲಿಸಲು ರಾಜ್ಯಾದ್ಯಂತ ನಾಲ್ಕು ಶಾಖೆಗಳನ್ನ ಕಳೆದ ಆರು ವರ್ಷಗಳಿಂದ ಸುದೀರ್ಘವಾಗಿ ನಡೆಸುತ್ತಾ ಬಂದಿದ್ದಾರೆ. ತುಮಕೂರಿನಲ್ಲಿ ಪ್ರಧಾನ ಕಚೇರಿಯನ್ನ ಕೂಡ ಹೊಂದಿದ್ದಾರೆ. ದೂರವಾಣಿ ಸಂಖ್ಯೆ ಒಂಬತ್ತು ಒಂದು ಆರು ನಾಲ್ಕು ಏಳು ಒಂದು ಮೂರು ಏಳು ಏಳು ಏಳು. ಇಷ್ಟಲ್ಲದೆ ವಿದ್ಯಾಸಂಸ್ಥೆಯನ್ನ ಆರು ವರ್ಷಗಳಿಂದ ಯಶಸ್ವಿಯಾಗಿ ನಿರ್ವಹಿಸ್ತಾ ಇದ್ದು, ಇಲ್ಲಿಯವರೆಗೆ ಜ್ಯೋತಿಷ್ಯ, ವಾಸ್ತುಶಾಸ್ತ್ರ, ಹಸ್ತಸಾಮುದ್ರಿಕ, ಪ್ರಶ್ನಶಾಸ್ತ್ರ ಮತ್ತು ಅಷ್ಟಮಂಗಲ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಹತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ಅಧ್ಯಯನ ಮಾಡಿರೋದು ಹೆಮ್ಮೆಯ ಸಂಗತಿ. ಇದರ ಜೊತೆಗೆ ನಾಲ್ಕು ರಾಷ್ಟ್ರೀಯ ಮಟ್ಟದ ಜ್ಯೋತಿಷ್ಯ ಸಮ್ಮೇಳನ, ಹನ್ನೆರಡು ಜ್ಯೋತಿಷ್ಯ ವಾಸ್ತು ಸಂಬಂಧ ಕಾರ್ಯಗಳ ಆಯೋಜಿಸಿದ್ದಾರೆ ಹಾಗೂ ಸಾವಿರಕ್ಕೂ ಹೆಚ್ಚು ಆನ್ಲೈನ್ ತರಗತಿಗಳು ನಡೆಸಿಕೊಟ್ಟಿದ್ದಾರೆ. ಶರಣಾರ್ಥಿ ಕನ್ನಡಿಗರೇ ನೂರಾರು ಅಂಕಣಗಳನ್ನ ಬರೆದಿದ್ದಾರೆ ಮತ್ತು ಹಲವಾರು ಟಿವಿ ಕಾರ್ಯಕ್ರಮಗಳನ್ನ ನಡೆಸಿಕೊಟ್ಟಿದ್ದಾರೆ. ಇಷ್ಟಲ್ಲದೆ ಸಿಂಪಲ್ ಜ್ಯೋತಿಷ್ಯ, ಸಿಂಪಲ್ ವಾಸ್ತುಶಾಸ್ತ್ರ ಮುಂತಾದ ಪುಸ್ತಕಗಳನ್ನ ಕೂಡ ಪ್ರಕಟಿಸಿದ್ದಾರೆ. ಶ್ರೀ ಮಂಜುನಾಥ ಗುರೂಜಿರವರ ಜ್ಯೋತಿಷ್ಯ ಶಾಸ್ತ್ರದಲ್ಲಿನ ಸಾಧನೆಗೆ ಜ್ಯೋತಿಷ್ಯ ಆಚಾರ್ಯ, ವಾಸ್ತುಶಾಸ್ತ್ರ ಪಂಡಿತ, sankyashatra ಪ್ರವೀಣ, ಹಸ್ತಮುದ್ರಿಕಾ ಶಿರೋಮಣಿ, ಕರ್ನಾಟಕ ರತ್ನ ಪ್ರಶಸ್ತಿ ಮುಂತಾದ ಹತ್ತು ಹಲವು ಪ್ರಶಸ್ತಿ ಗೌರವ ಬಿರುದುಗಳನ್ನು ಮುಡಿಗೇರಿಸಿಕೊಂಡಿದ್ದಾರೆ. ಇನ್ನು ಪ್ರಜಾಶಕ್ತಿ ಟಿವಿಯಲ್ಲಿ ಇಂದು ಜ್ಯೋತಿರ್ವಾಸ್ತು ಮತ್ತು ಸಂಖ್ಯಾಶಾಸ್ತ್ರಜ್ಞ ಶ್ರೀ ಮಂಜುನಾಥ್ ಗುರೂಜಿಯವರೊಂದಿಗೆ ಕಾರ್ಯಕ್ರಮ ಶುಭಾರಂಭಗೊಂಡಿದೆ.
ಭಿನ್ನಾಭಿಪ್ರಾಯಗಳಿರುತ್ತೆ. ಅದಕ್ಕೆ ಆದಷ್ಟು ಆರು ಮೂರು ಒಟ್ಟಿಗೆ ಬರೋದನ್ನು ಅವಾಯ್ಡ್ ಮಾಡಿಕೊಂಡ್ರೆ ಮೂರು ನಂಬರ್ಗೆ ತುಂಬ ಸಕ್ಸಸ್ ಸಿಗುತ್ತಮ್ಮ.
ಓಕೆ ಗುರುಗಳೇ, ಇವಾಗ ನೀವು ಸಂಖ್ಯೆ ಮೂರು ಯಾವ ರೀತಿ ಪ್ರಭಾವ ಬೀರುತ್ತೆ ಮತ್ತೆ ಅವ್ರಿಗೆ ಸೀಕ್ರೆಟ್ ಟಿಪ್ಸ್ನ ಕೂಡ ತಿಳಿಸ್ತಾ ಇದ್ರಿ, ಜಾಸ್ತಿ ಅಡ್ವೈಸ್ನ ಮಾಡೋಕೆ ಹೋಗಬೇಡಿ ಅಂತ ಹೇಳಿ. ಸಂಖ್ಯೆ ನಾಲ್ಕು ಯಾವ ರೀತಿ ಪ್ರಭಾವ ಬೀರುತ್ತೆ, ಅದರ ಅದೃಷ್ಟ ಬಣ್ಣ, ಅದೃಷ್ಟ ಸಂಖ್ಯೆ ಹೇಗಿರ್ಬೋದು ಗುರುಗಳೇ?
ನೋಡಿ, ಸಂಖ್ಯೆ ನಾಲ್ಕು ಈ ಕಲಿಯುಗದಲ್ಲಿ ಎಲ್ಲನೂ ಆಳ್ತಾ ಇರೋದೇ ಒಂದು ಕಲಿಗ್ರಹ ಅಂತ ಹೇಳ್ತೀವಿ. ಕಲಿಗ್ರಹ ಅಂದರೆ ನಾವು ರಾಹು ಗ್ರಹ ಅಂತ ಹೇಳ್ತೀವಿ. ರಾಹು ನಮ್ಮ ಸಂಖ್ಯಾಶಾಸ್ತ್ರದಲ್ಲಿ, ಜ್ಯೋತಿಷ್ಯ ಶಾಸ್ತ್ರದಲ್ಲಿ internet, media, mass media, publications ಇದನ್ನು ಆಳುವಂಥ ಗ್ರಹ ಆಗಿದೆ. ಸೊ ಇದು ಯಾವಾಗಲೂ ರಾಹು ಅಂತಂದರೆ ಯಾವಾಗಲೂ ನೋಡಿ, ರಾಹು ಕಾಲದಲ್ಲಿ ಶುಭ ಕಾರ್ಯಗಳು ಮಾಡಬೇಡಿ ಅಂತ ಹೇಳ್ತಾರೆ. ಅಂದರೆ ಏನೋ ಒಂದು ಅಶುಭ ಆಗುತ್ತೆ ಅಂತ ಒಂದು ಜನರಲ್ಲಿ ನಂಬಿಕೆ ಅಮ್ಮ. ಅಂದರೆ ಇವರು ರಾಹು ನಾಲ್ಕನೇ ನಂಬರ್ ಇರೋರು ಏನಂತಂದರೆ ತುಂಬ ಒಂದು ಸ ಅಸಂಪ್ರದಾಯ, ಸಂಪ್ರದಾಯದ ವಿರುದ್ಧವಾಗಿ ಹೋಗೋ ಮಾಡೋದ್ರಲ್ಲಿ ಏನೋ ಒಂಥರ ಮಜಾ ಇರುತ್ತೆ.
ಹೌದು, ಹಾ,
ಅಂದರೆ ಪಾರಂಪರಿಕವಾಗಿ ಏನಾದ್ರು ಬಂದಿದ್ರೆ ಅವ್ರ ಮನೇಲಿ ಡಾಕ್ಟರ್ ಮನೇಲಿ ಡಾಕ್ಟ್ರೇ ಹುಟ್ಟುತ್ತಾರೆ, ಇಂಜಿನಿಯರ್ ಮನೇಲಿ ಇಂಜಿನಿಯರ್ ಆಗ್ತಾರೆ, ಫೇಮಸ್ ಲಾಯರ್ ಮನೇಲಿ ಲಾಯರೇ ಇದ್ರೆ, ಇವ್ರ ಮನೇಲಿ ಯಾರಾದ್ರೂ ನಾಲ್ಕನೇ ನಂಬರಲ್ಲಿ ಹುಟ್ಟಿದ್ರೆ ನಾಲ್ಕು, ಹದಿಮೂರು, ಇಪ್ಪತ್ತೆರಡು, ಮೂವತ್ತೊಂದು ಈ ತಾರೀಕಿನಲ್ಲಿ ಹುಟ್ಟಿದಾಗ ಇವರು ಆ ಫ್ಯಾಮಿಲಿ ಟ್ರೆಡಿಷನ್ನ ಬ್ರೇಕ್ ಮಾಡ್ತಾರಮ್ಮ.
ಹೌದು,
ಅಂದರೆ ಇವ್ರದೇ ಒಂದು ಇದನ್ನ ಹುಟ್ಟಾಕುವಂಥದ್ದು ಇವ್ರದ್ದು ಒಂದು ತುಂಬ ಇದು ಅಂತ ಹೇಳ್ತಾರೆ.
ಓಕೆ
ಏನಂದರೆ ತುಂಬ ವಿಯರ್ಡ್ ಆಗಿ ಬಿಹೇವ್ ಮಾಡುವಂಥದ್ದು. ಆಮೇಲೆ ನಾವು ಒಂಥರ ಯಾವುದು ತುಂಬ ಒಂದು ಕಲಹಕಾರಕ ನಂಬರ್ ಅಂತ ಹೇಳ್ತೀವಿ. ಆಮೇಲೆ ಇವರಿಗೆ ತುಂಬ ಒಂದು ದುಡ್ಡಿನ ಒಂದು ವಿಚಾರ ತುಂಬ ವ್ಯಾಲ್ಯೂ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಈ ರೀತಿ. ಸೊ ನೆಗೆಟಿವ್ ಸೈಡು ಈಗ ನಾಲ್ಕನೇ ನಂಬರಲ್ಲಿ ನೆಗೆಟಿವ್ ಸೈಡಲ್ಲಿ ನೋಡಿದಾಗ ತುಂಬ ಕಿರಿಕಿರಿ ಮಾಡುವಂಥದ್ದು, ಜಗಳಗಳನ್ನು ಮಾಡುವಂಥದ್ದು ಇವ್ರದ್ದು ಒಂದು ನೆಗೆಟಿವ್ ಸೈಡ್ ಆಗಿರುತ್ತೆ.
ಓಕೆ
ಇವರಿಗೆ ಅದೃಷ್ಟದ ಒಂದು ಬಣ್ಣಗಳಂತ ತಗೊಂಡಾಗ ನಾಲ್ಕು ಸಂಖ್ಯೆ ಬಂದು ರಾಹುವಿನ ಕಲರ್. ರಾಹು ಅಂತಂದರೆ ನಾವು ಒಂದು ಸ್ಮೋಕ್ ಕಲರ್ ಅಂತ ಹೇಳ್ತೀವಿ. ಅದಕ್ಕೆ ಅಂದರೆ ಬಣ್ಣನೇ ಇರೋದಿಲ್ಲ, ಬೂದು ಬಣ್ಣ, ಆ ಥರ ಒಂದು ಬಣ್ಣಗಳಂತ ಹೇಳ್ತೀವಿ. ಅಥವಾ ಯಾವುದೇ ಒಂದು ಬ್ರೌನ್ ಶೇಡ್ಸ್ ಅಂತ ಹೇಳ್ತೀವಲ್ಲ, ನಾಲ್ಕು ನಂಬರ್ ಅವರಿಗೆ ತುಂಬ ಫೇವರೇಬಲ್ ಆಗುತ್ತಮ್ಮ.
ಓಕೆ ಗುರುಗಳೇ, ಇವಾಗ ಸಂಖ್ಯೆ ನಾಲ್ಕು ಯಾವ ರೀತಿ ಪ್ರಭಾವ ಬೀರುತ್ತೆ ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ರಿ. ಸಂಖ್ಯೆ ಐದು ಯಾವ ರೀತಿ ಪ್ರಭಾವ ಬೀರುತ್ತೆ, ಅವರ ಅದೃಷ್ಟ ಬಣ್ಣ ಹೇಗಿರ್ಬೋದು ಗುರುಗಳೇ?
ನೋಡಿ, ಐದು, ಹದಿನಾಲ್ಕು, ಇಪ್ಪತ್ತ್ಮೂರು ಇದೆಲ್ಲ ಐದನೇ ನಂಬರಲ್ಲಿ ಬರುವಂಥದ್ದು. ಸೊ ಐದು ಅಂದರೆ ಈ ಜಗತ್ತಲ್ಲಿ ತುಂಬ ಒಳ್ಳೆ ಸಂಖ್ಯೆ ಅಂತ ಹೇಳ್ತೀವಿ.
ಹಾ,
ಯಾಕಂದರೆ most beautiful people are born in this number ಅಂತ. ಎಕ್ಸಾಂಪಲ್ ಬಿಲ್ ಗೇಟ್ಸ್ ಆಗಿರ್ಬೋದು, ಈ ರೀತಿ ಸೆಲೆಬ್ರಿಟಿ ವ್ಯಕ್ತಿತ್ವಗಳು ಐದನೇ ತಾರೀಕಲ್ಲಿ ಹುಟ್ಟಿರುವಂಥದ್ದು. ಆದರೆ ಐದು ಬುಧ ಅಂತಂದರೆ ನಮ್ಮ ಒಂದು ಜ್ಯೋತಿಷಾಸ್ತ್ರದಲ್ಲಿ ಯುವರಾಜ ಗ್ರಹ ಅಂತ ಹೇಳ್ತೀವಿ. ಯುವರಾಜ ಅಂದರೆ ಚಿಕ್ಕ ಮಕ್ಕಳು, ರಾಜ ಮತ್ತು ರಾಣಿಗಿರೋದು ಯುವರಾಜ.
ಯುವರಾಜ.
ಯುವರಾಜ ಯಾವಾಗಲೂ ತುಂಟಾಟ ಜಾಸ್ತಿ, ಅಂದರೆ ಅವನು ಒಂದು ಕಡೆ ಕೂತ್ಕೊಂಡ್ ಕಡೆ ಕೂತ್ಕೊಳ್ಳೋದಿಲ್ಲ, ಯಾಕಂದರೆ ಅವನಿಗೆ ಕಮ್ಮಿ ಪೇಷನ್ಸ್ ಇರುವಂಥದ್ದು. ಸೊ ಐದನೇ ತಾರೀಕು ಯಾರು ಹುಟ್ಟಿರ್ತಾರೋ ಅವರಿಗೆ ಸ್ವಲ್ಪ ಆದಷ್ಟು ತಾಳ್ಮೆ ಕಮ್ಮಿ, ಪ್ರತಿಯೊಂದು ತಿಳ್ಕೊಳ್ಬೇಕನ್ನೋ ಕೆಟ್ಟ ಕುತೂಹಲ ಅಂತ ಹೇಳ್ಬೋದು ಆ ರೀತಿ.
ಓಕೆ
ಆದರೆ ತಲೆಯಲ್ಲೂ ಕೂಡ ತುಂಬ ಬುದ್ಧಿವಂತಿಕೆಯನ್ನು ಉಪಯೋಗಿಸ್ತಾರೆ ಇವರು. ಆಮೇಲೆ ಇವರು ಪ್ರತಿಯೊಂದಕ್ಕೂ ಕೂಡ ಏನಾದರೂ ಈ ಐದು ಸಂಖ್ಯೆ ಬಂದು ಬುಧನ ಸಂಖ್ಯೆ ಆಗಿರೋದ್ರಿಂದ ಸ್ವಲ್ಪ ಇವರು ಇನ್ವೆಸ್ಟ್ಮೆಂಟ್ಗಳನ್ನು ಮಾಡೋದು, ಏನೇನೋ ತಲೆಯಲ್ಲಿ ಹಾಕ್ಕೊಳ್ಳೋದು. ಇವರು ಇನ್ವೆಸ್ಟ್ಮೆಂಟ್ ಇರಲಾರ್ದೇ ಬಿಸ್ನೆಸ್ ಮಾಡಿದ್ರೆ, ಅಂದರೆ ಕನ್ಸಲ್ಟೆನ್ಸಿ ಆಗಿರ್ಬೋದು ಅಥವಾ ಇನ್ನೊಂದು ಶೇರ್ ಬ್ರೋಕಿಂಗ್ ಆಗಿರ್ಬೋದು, ಸ್ಟಾಕ್ ಬ್ರೋಕಿಂಗು, ಶೇರ್ಸು, ಈ ರೀತಿ ಮಾಡೋದ್ರಿಂದ ಇವರಿಗೆ ತುಂಬ ಒಂದು ಸಕ್ಸಸ್ ಸಿಗುವಂಥದ್ದು. ಸೊ ಎಲ್ಲಿ ಇವ್ರು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಇವರಿಗೆ ತುಂಬ ಹೊಡೆತ ಸಿಗುತ್ತೆ. ಇವರಿಗೆ ತುಂಬ ಒಳ್ಳೆಯ ಸಂಖ್ಯೆ ಒಂದು ಮತ್ತು ಆರು ತುಂಬ ಇವರಿಗೆ ಫೇವರೇಟ್ ನಂಬರ್ ಅಂತ ಹೇಳ್ತೀವಿ.
ಓಕೆ.
ಆಮೇಲೆ ಬುಧ ಅಂದರೆ ನಾವೇನು ಹೇಳ್ತೀವಿ ಅಂತಂದರೆ ಇದು ನಾವೊಂದು ನಪುಂಸಕ ನಂಬರ್ ಅಂತ ಹೇಳ್ತೀವಿ. ಅಂದರೆ ನಮಗೆ ಪುರುಷ ಮತ್ತು ಸ್ತ್ರೀ ಸಂಖ್ಯೆ ಹೇಗೆ ತಗೊಂತೀವಿ, ನಪುಂಸಕ ಅಂದರೆ ಹೆಣ್ಣು ಅಲ್ಲ ಗಂಡು ಅಲ್ಲ.
ಗಂಡು ಅಲ್ಲ. ಓಕೆ.
ಸೊ ಅದಕ್ಕೆ ಇವರು ಹೆಣ್ಣು ಅಲ್ಲ ಗಂಡು ಅಲ್ಲ ಅಂತಂದರೆ ನಮ್ಮ ಒಂದು ಇದರಲ್ಲಿ ಮಂಗಳಮುಖಿಯರು ಅಂತ ಹೇಳ್ತಾರೆ.
ಹೌದು
ಸೊ ಇವರು ಈ ಸಂಖ್ಯೆಯವರು ಮಂಗಳಮುಖಿಯರಿಗೆ ಯಾವುದೇ ಕೈಲಾದ ಸಹಾಯರು, ಯಾಕಂದರೆ ಮಂಗಳಮುಖಿ ಅಂತಂದರೆ ಅಷ್ಟೊಂದು ಇದಂತಲ್ಲ, ತುಂಬ ವಿಶೇಷವಾಗಿರುವಂಥ ಶಕ್ತಿ ಹೊಂದಿರ್ತಾರೆ. ಅರ್ಧನಾರೇಶ್ವರ ಶಕ್ತಿ ಮಂಗಳಮುಖಿಯಲ್ಲಿರುತ್ತೆ.
ಹೌದು
ಅಂದರೆ ಹೆಣ್ಣು ಗಂಡು ಸ ಸಮಾಗಮದ ಶಕ್ತಿ ಮಂಗಳಮುಖಿಯಲ್ಲಿರೋದ್ರಿಂದ ಈ ವ್ಯಕ್ತಿಗಳು ಅಂದರೆ ಐದು ಹದಿನಾಲ್ಕು ಇಪ್ಪತ್ತ್ಮೂರು ಯಾರು ಮಂಗಳಮುಖಿಯರಿಗೆ ಸ್ವಲ್ಪ ದಾನವನ್ನು ಕೊಡುವಂಥದ್ದು ಅಥವಾ ಅವರಿಂದ ಏನಾದರೂ ಒಂದು ಅವರಿಗೆ ಸಹಾಯ ಮಾಡೋದ್ರಿಂದ ಇವರಿಗೆ ಅದೃಷ್ಟ ಅನ್ನೋದು ಕುಲಾಯಿಸುತ್ತಮ್ಮ.
ಹೌದು. ಓಕೆ ಗುರುಗಳೇ, ಈಗ ಸಂಖ್ಯೆ ಐದು ಯಾವ ರೀತಿ ಅದೃಷ್ಟವನ್ನ ಬದಲಾಯಿಸುತ್ತೆ, ಅವರು ಯಾವ ರೀತಿ ಪರಿಹಾರವನ್ನ ಮಾಡ್ಕೋಬೇಕಂತ ಹೇಳಿ ತಿಳಿಸ್ತಾ ಇದ್ರಿ. ಸಂಖ್ಯೆ ಆರು ಯಾವ ರೀತಿ ಪ್ರಭಾವ ಬೀರುತ್ತೆ, ಅದರ ಅದೃಷ್ಟ ಬಣ್ಣ, ಅದೃಷ್ಟ ಸಂಖ್ಯೆ ಯಾವ ರೀತಿ ಇರ್ಬೋದು ಗುರುಗಳೇ?
ನೋಡಿ, ಸಂಖ್ಯೆ ಆರು ಅನ್ನೋದು ತುಂಬ ವಿಶೇಷವಾಗಿ ಶುಕ್ರನ ಸಂಖ್ಯೆ, ಆರು ಹದಿನೈದು ಇಪ್ಪತ್ನಾಲ್ಕು. ಸೊ ಶುಕ್ರ ಅಂದರೆ ಏನಾಗುತ್ತೆ ಅಂತಂದರೆ ಈ ಸಿನಿಮಾ ಫೀಲ್ಡು, ಶುಕ್ರ ಅಂದ್ರೇ ಕಲೆ, ಕಲೆಗೆ ಸಂಬಂಧಪಟ್ಟಂಥ ಗ್ರಹಗಳು. ಕಲೆ ಎಲ್ಲಿ ಉಪಯೋಗಿಸ ಉಪಯೋಗ ಆಗ್ತಿರುವಂಥದ್ದು ಈ ಒಂದು ಸಿನಿಮಾ ಆಗಿರ್ಬೋದು, ಮತ್ತು ಕ್ರೀಡೆ ಆಗಿರ್ಬೋದು, ಮತ್ತು ಕ್ರಿಯಾತ್ಮಕ ಕೆಲಸಗಳಾಗಿರ್ಬೋದು. ಇಲ್ಲಿ ನಾವು ಕಲೆಯ ಹೆಚ್ಚುವನ್ನು ಇದನ್ನು ನೋಡುವಂಥದ್ದು. ಸೊ ಶುಕ್ರ ಒಂದು ಯಾವಾಗಲೂ ಭೋಗಕಾರಕ ಗ್ರಹ, ಮತ್ತು ಇದು ಒಂಥರ ಫ್ಯಾಮಿಲಿ ಓರಿಯೆಂಟೆಡ್ ಅಮ್ಮ, ಇವರು ಕುಟುಂಬ ಸಂಬಂಧಿತವಾಗಿರುವಂಥ ಜನಗಳು ಇವರು. ಉದಾಹರಣೆಗೆ ಆ ಶುಕ್ರನ ಒಂದು ಇದರಲ್ಲಿ ನಂಬರಲ್ಲಿ ತಗೊಂಡಾಗ ನಾವು ಸೆಲೆಬ್ರಿಟೀಸ್ ಅಂತ ನೋಡಿದಾಗ ಸಚಿನ್ ತೆಂಡೂಲ್ಕರ್ನ ನೋಡ್ಬೋದು.
ಹೌದು
ಸಚಿನ್ ತೆಂಡೂಲ್ಕರ್ ನೋಡಿ ತುಂಬ ಜನ ಅವ್ರನ್ನ ನೋಡ್ತಾ ಇರ್ತಾರೆ. ಸೊ ಅವರು ಹುಟ್ಟಿದ್ದ ಆ ಒಂದು ಸಂಖ್ಯೆನಲ್ಲಿ ನೋಡೋದಾದ್ರೆ ಅವ್ರಿಗೆ ನೋಡಿ, ಅವ್ರು ಹುಟ್ಟಿದಾಗಿಂದ ಅವ್ರ ಫ್ಯಾಮಿಲಿ ಸಪೋರ್ಟ್ ತುಂಬ ಇತ್ತು. ಅವ್ರ ತಂದೆ ಬೇಗ ಹೋದರೂ ಕೂಡ ಅವರ ಫ್ಯಾಮಿಲಿ, ಅವ್ರ ತಾಯಿಯ ಸಪೋರ್ಟು, ಅವರು ಕ್ರಿಕೆಟ್ ಆಡಬೇಕಾದ್ರೆ ಅವ್ರ ಹೆಂಡತಿಯ ಸಪೋರ್ಟು, ಅವರ ಅಣ್ಣ ಅಣ್ಣ ತಮ್ಮಂದಿರ ಸಪೋರ್ಟು, ಓವರಾಲ್ ಆಗಿ ಅವ್ರ ಫ್ಯಾಮಿಲಿ ಸಪೋರ್ಟ್ ತುಂಬ ಇತ್ತು.
ಹೌದು.
ಯಾರಿಗೆ ಈ ಒಂದು ಆರು ಸಂಖ್ಯೆ ಇಟ್ಟು ಸ ಸಚಿನ್ ತೆಂಡೂಲ್ಕರ್ ಉದಾಹರಣೆ ನಾವೇನು ತೊಗೊಂಡ್ವಲ್ಲ ಆ ವಿಚಾರವಾಗಿ.
ಆರು ಸಂಖ್ಯೆ.
ಸೊ ಇವರು ಏನೇ ಕೆಲಸವನ್ನು ಮಾಡಿದ್ರೂ ಕೂಡ ಒಂದು ಫ್ಯಾಮಿಲಿ ಸಪೋರ್ಟ್ ತಗೊಂಡು ಮಾಡಿದಾಗ ಇವರಿಗೆ ತುಂಬ ಅದೃಷ್ಟ ಸಿಗುವಂಥದ್ದು. ಮತ್ತು ಇದು ಭೋಗಕಾರಕ ಗ್ರಹ ಒಂದು ಶುಕ್ರ ಆಗಿರೋದ್ರಿಂದ ಇವರು ಲಕ್ಸುರಿ ಐಟಮ್ಸಿಂದ ತುಂಬ ಒಂದು ಅದೃಷ್ಟ ಪಡ್ಕೊಳ್ಳುವಂಥದ್ದು. ಅಂದರೆ ಲಕ್ಸುರಿ ಐಟಮ್ಸ್ ಅಂದರೆ ಈ ಕಾಸ್ಮೆಟಿಕ್ಸ್ ಆಗಿರ್ಬೋದು, ಮತ್ತು ಇದಾಗಿರ್ಬೋದು, ಅದರ ವ್ಯಾಪಾರ ವಹಿವಾಟುಗಳು ಮಾಡೋದ್ರಿಂದ ಅನುಕೂಲ ಆಗುತ್ತೆ. ಇವರಿಗೆ ತುಂಬ ಫೇವರೇಬಲ್ ನಂಬರ್ಸು ಅಂತಂದರೆ ಒಂದು, ನಾಲ್ಕು, ಆರು, ಒಂಬತ್ತು. ಸೊ ಈಗ ಒಂದು ನಮ್ಮ ಜ್ಯೋತಿಷಶಾಸ್ತ್ರದಲ್ಲಿ ಸ್ವಲ್ಪ ಕಾಂಟ್ರಡಕ್ಷನ್ ಇದೆ ನ್ಯೂಮರಾಲಜಿಗೂ ಜ್ಯೋತಿ ಜ್ಯೋತಿಷಶಾಸ್ತ್ರಕ್ಕೂ. ಯಾಕಂದರೆ ನ್ಯೂಮರಾಲಜಿಯಲ್ಲಿ ನಾವು ಜ್ಯೋತಿಷಶಾಸ್ತ್ರದಲ್ಲಿ ಒಂದಂದರೆ ಸೂರ್ಯ, ಆರಂದರೆ ಶುಕ್ರ ಅಂತ ಹೇಳ್ತೀವಿ. ಎರಡು ವಿರುದ್ಧ ಗ್ರಹಗಳಂತ ಹೇಳ್ತಾರೆ. ಬಟ್ ಸಂಖ್ಯಾಶಾಸ್ತ್ರದಲ್ಲಿ ಒನ್ ಸಿಕ್ಸ್ ತುಂಬ ಫೇವರೇಬಲ್ ಅಮ್ಮ. ಅದಕ್ಕೆ ನಂಬರನ್ನು ಯಾರು ಒನ್ ಸಿಕ್ಸ್ ರಿಪಿಟೇಟಿವ್ ಆಗಿ ತೊಗೊಂಡಿರ್ತಾರೆ, ಆಮೇಲೆ ಮೊಬೈಲ್ ನಂಬರ್ನ ಜಾಸ್ತಿ ಇದು ತೊಗೊಂಡಿರ್ತಾರೆ, ಟೋಟಲ್ ಮಾಡಿದಾಗ ಇಷ್ಟು ತೊಗೊಂಡ್ರೆ ಸೊ ಇದಕ್ಕೆ ಸ್ವಲ್ಪ ಅದರದೇ ಆದ ಒಂದು ಮಹತ್ವ ತುಂಬ ಚೆನ್ನಾಗಿದೆ ಅಮ್ಮ, ಅನುಕೂಲ ಆಗುತ್ತೆ ಅವರಿಗೆ.
ಗುರುಗಳೇ, ಸಂಖ್ಯೆ ಆರು ಯಾವ ರೀತಿಯಾಗಿ ಪ್ರಭಾವ ಬೀರುತ್ತೆ ಅಂತ ಹೇಳಿ ನೀವು ತಿಳಿಸ್ಕೊಡ್ತಾ ಇದ್ರಿ. ಹಾಗೆ ಸಂಖ್ಯೆ ಏಳು ಯಾವ ರೀತಿ ಪ್ರಭಾವ ಬೀರುತ್ತೆ, ಅದರ ಅದೃಷ್ಟ ಬಣ್ಣ, ಅದೃಷ್ಟ ಸಂಖ್ಯೆ ಹೇಗಿರ್ಬೋದು ಗುರುಗಳೇ?
ನೋಡಿ, ನಮ್ಮ ಸಂಖ್ಯಾಶಾಸ್ತ್ರದಲ್ಲಿ ಏಳು ಆರು ಏಳು ಹದಿನಾರು ಇಪ್ಪತ್ತೈದು ಇದಕ್ಕೆ ನಮಗೆ ಈ ದಿನಾಂಕದಲ್ಲಿ ಹುಟ್ಟಿದವರಿಗೆ ಏಳನೇ ನಂಬರ ಪ್ರಭಾವ ತುಂಬ ಇರುತ್ತಮ್ಮ. ಸೊ ಏಳು ಅಂದ್ರೇ ನಾವು ಗ್ರಹ ಕೇತು ಗ್ರಹಕ್ಕೆ ಹೋಲಿಸ್ತೀವಿ. ಸ್ವಲ್ಪ ಈ ಏಳು ನಂಬರ್ಗೆ ನಾವು ಏನಂತೀವಿ, ಸ್ವಲ್ಪ ಈ ಈ ಆಧ್ಯಾತ್ಮಿಕ ಗ್ರಹ, ಯಾರು ಆಧ್ಯಾತ್ಮದಲ್ಲಿ ಜಾಸ್ತಿ ಇದನ್ನ ಹೊಂದಿರ್ತಾರೋ ಅವರಿಗೆ ಸ್ವಲ್ಪ ಫ್ಯಾಮಿಲಿ ಲೈಫಲ್ಲಿ ಅವ್ನು ಸ್ವಲ್ಪ ಆ ರೀತಿ ಪ್ರಾಬ್ಲಮ್ಸ್ಗಳು ಜಾಸ್ತಿ ಆಗುವಂಥದ್ದಮ್ಮ. ಸೊ ಇಲ್ಲೇನಾಗುತ್ತೆ, ಏಳು ಅಂದರೆ ಆಧ್ಯಾತ್ಮ ಅಂತಂದರೆ ನಾವು ಹೊರಗಡೆ ಜಗತ್ತಿನಿಂದ ಡಿಸ್ಕನೆಕ್ಟ್ ಆಗುವಂಥದ್ದು, ಅದಕ್ಕೆ ನಾವು ಆಧ್ಯಾತ್ಮದ ಕಡೆ ಹೋಗೋಣ. ಅಂದರೆ ಹೆಚ್ಚು ಇವರು ಯಾರ ಜೊತೆ ಮಿಂಗಲ್ ಆಗೋದಿಲ್ವೋ ಅವರು ತುಂಬ ಒಳ್ಳೆ ಐಡಿಯಾಸ್ ಸಿಗುತ್ತೆ. ಉದಾಹರಣೆಗೆ ನೋಡಿ, ಈಗ ನಾನು ಗುರುಗ್ರಹಕ್ಕೆ ಹೇಗೆ ಹೇಳಿದೆ ಅಂದರೆ ಮೂರನೇ ನಂಬರ್ ಇಟ್ಟು ಇರೋರಿಗೆ ತುಂಬ ಮಾತಾಡಬೇಡಿ, ಅವರು ಎಷ್ಟು ಸೈಲೆಂಟಾಗಿ ಇಟ್ಕೊಂಡು ಎನರ್ಜಿ ಸೇವ್ ಮಾಡಿ ಅಂತ.
ಹೌದು
ಇವ್ರಿಗೂ ಕೂಡ ಹಂಗೆ. ಈಗ ನೋಡಿ, ನಮ್ಮ ಒಂದು ಸೆಲೆಬ್ರಿಟಿ ಏಳು ನಂಬರ್ ಅಂದರೆ ಮಹೇಂದ್ರ ಸಿಂಗ್ ಧೋನಿ ಹುಟ್ಟಿರುವಂಥದ್ದು. ಸೊ ಅವ್ರ ಲೈಫಲ್ಲಿ ನೋಡಿ ಅವ್ರ ರಿಲೇಷನ್ಶಿಪ್ ಚೆನ್ನಾಗಿರ್ಬೋದು, ಆದರೆ ಅವರಿಗೆ ಯಾವಾಗ ಅವ್ರು ಸೈಲೆಂಟ್ ಆಗಿದ್ದಾರೋ ಸೊ ಅವ್ರಿಗೆ ತುಂಬ ಹೆಚ್ಚಿನ ಲಾಭ. ಸೊ ಅಂದರೆ ಅವರ ಒಂದು ತಲೆಯಲ್ಲಿ ಆ ರೀತಿ ಓಡುತ್ತೆ.
ಹೌದು,
ಅಂದರೆ ತಲೆ ಓಡಬೇಕಾದ್ರೆ ಅವರಿಗೆ ಮಾತನ್ನು ಕಮ್ಮಿ ಮಾಡಿಕೊಂಡು ಆದಷ್ಟು ಡೀಪ್ ಹೊರಗಡೆ ಜಗತ್ತಿನ ಜೊತೆ ಡಿಸ್ಕನೆಕ್ಟ್ ಮಾಡಿಕೊಂಡಾಗ ಅವರಿಗೆ ಅದೃಷ್ಟ ಚೆನ್ನಾಗಾಗುತ್ತೆ.
ಸೈಲೆಂಟಾಗಿ.
ಸೊ ಇವರಿಗೆ ಆಧ್ಯಾತ್ಮ ಅಂತ ಬಂದಾಗ ಮನಸ್ಸಿಗೆ ಸಂಬಂಧಪಟ್ಟಂಥದ್ದಾಗಿರುತ್ತೆ. ಅವರು ಆಧ್ಯಾತ್ಮದ ಕಡೆ ಹೋಗ್ಬೇಕಂದ್ರೆ ಅವರ ಮನಸ್ಸಿನ ಒಲವು ಜಾಸ್ತಿ ಆಗಬೇಕಲ್ಲ, ಅದಕ್ಕೆ ಇವರಿಗೆ ಫೇವರೇಬಲ್ ನಂಬರು ಟೂ. ಆಮೇಲೆ ಇದಕ್ಕೆ ಅದೃಷ್ಟ ಬಣ್ಣಗಳು ಕೇತುಗೂ ಕೂಡ ಆಧ್ಯಾತ್ಮ ಅಂದರೆ ಬಿಳಿ ಬಣ್ಣನ ಸೂಚಿಸುತ್ತೆ. ಆದಷ್ಟು ಬಿಳಿ ಬಣ್ಣ ಇವರಿಗೆ ಅದೃಷ್ಟ ಬಣ್ಣವಾಗಿರುತ್ತೆ.
ಓಕೆ ಗುರುಗಳೇ, ನೀವು ಸಂಖ್ಯೆ ಏಳು ಯಾವ ರೀತಿ ಪ್ರಭಾವ ಬೀರುತ್ತೆ ಹಾಗೆ ಅವ್ರಿಗೊಂದು ಟಿಪ್ಸ್ ಕೂಡ ತಿಳಿಸಿದ್ರಿ. ಹಾಗೆ ಎಂಟು ಯಾವ ರೀತಿ ಪ್ರಭಾವ ಬೀರುತ್ತೆ ಗುರುಗಳೇ, ಅವರ ಅದೃಷ್ಟ ಬಣ್ಣ, ಅದೃಷ್ಟ ಸಂಖ್ಯೆ ಹೇಗಿದೆ?
ನೋಡಿ, ಎಂಟು ಅನ್ನೋದು ತುಂಬ ವಿಶೇಷ. ಎಂಟು ಹದಿನೇಳು ಇಪ್ಪತ್ತು. ಸೊ ಈ ತಾರೀಕಿನಲ್ಲಿ ಹುಟ್ಟೋರು ಅಂದರೆ ಎಂಟು ಅಂದರೆ ಒಂದು ಒಂದು ಕರ್ಮಕಾರಕ ಗ್ರಹ, ಒಂದು ಶನಿಯ ಸಂಖ್ಯೆ ಆಗಿದೆ. ಏಟ್ ಅನ್ನೋ ನಂಬರಲ್ಲೇ ಆ ವಿಶೇಷತೆ ಇದೆ ಅಮ್ಮ. ನೀವು ಆ ಆಕಾರ ತಗೊಂಡಾಗ ಇನ್ಫಿನಿಟಿಯನ್ನು ಸೂಚಿಸುತ್ತೆ.
ಹೌದು ಹೌದು
ಎಂಟು ಅನ್ನೋದು ಈಗ ನೋಡಿ ಹದಿನೇಳನೇ ನಂಬರಲ್ಲಿ ಉದಾಹರಣೆಗೆ ನಮ್ಮ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿ ಅವರು ಹುಟ್ಟಿರುವಂಥದ್ದು. ಇವರಿಗೆ ತದನಂತರದ ಸಕ್ಸಸ್ ಅಂದರೆ ಮೂವತ್ತೈದು ವರ್ಷ ಮೂವತ್ತಾರು ವರ್ಷದ ನಂತರ ಯಶ್ ಆಗಿರ್ಬೋದು, ಅವ್ರದ್ದು ಕೂಡ ಬರ್ತ್ ನಂಬರ್ ಏಟ್ ಅಂತ ಬರುವಂಥದ್ದು. ಸೊ ಅವರಿಗೆ ಸ್ಟಾರ್ಟಿಂಗಲ್ಲಿ, ಆಮೇಲೆ ನಮ್ಮ ಜಗತ್ತಿನಲ್ಲಿ ಒಂದು ದೊಡ್ಡ ಮಿಲೇನಿಯರ್ ಅಂದರೆ ಎಲಾನ್ ಮಸ್ಕ್ ಅಂತ ಹೇಳ್ತೀವಿ.
ಹೌದು
ಅವರು ಮೊದಲಿನ ಅರ್ಧ ಜೀವನ ತುಂಬ ಕಷ್ಟ ಇರುತ್ತೆ, ಅವರಿಗೆ ಒಂಥರ ಸ್ಟೇಜ್ ಸೆಟ್ ಮಾಡ್ಕೋಬೇಕು. ಸ್ಟೇಜ್ ಸೆಟ್ ಮಾಡ್ಕೊಂಡ್ಮೇಲೆ ಅವ್ರ ಜೀವನದಲ್ಲಿ ಅವ್ರಿಗೆ ಹಿಡಿಯೋಕ್ಕಾಗೋದಿಲ್ಲ. ಅಂದರೆ ಶನಿ ಮಾತ್ರ ಒಂದು ಗ್ರಹ, ಎಲ್ಲ ಗ್ರಹಗಳು ಕೊಟ್ಟರೆ ಬೇಗ ವಾಪಸ್ ತಗೊಂಡ್ಬಿಡುತ್ತಮ್ಮ.
ಹೌದು
ಶನಿ ಒಂದೇ ಗ್ರಹ ಮಾತ್ರ ನಮಗೆ ಕೊಟ್ಟರೆ ರಾಜನ್ ಥರ ಮಾಡುತ್ತೆ. ಈಗ ಉದಾಹರಣೆಗೆ ಮುಖೇಶ್ ಅಂಬಾನಿ ಅವರಿಗೆ ನೋಡಿ, ಅವರ ಒಂದು ಇಡೀ ಫ್ಯಾಮ್ಲಿ, ಅಂಬಾನಿ ಫ್ಯಾಮ್ಲಿ ಮೇಲಿಂದ ಕೆಳಗಡೆವರೆಗೂ ಅವ್ರು ಹುಟ್ಟ ಮೊಮ್ಮಗ ಇಟ್ಕೊಂಡು ಕೂಡ ಗೋಲ್ಡನ್ ಸ್ಪೂನಲ್ಲಿ ಹುಟ್ಟುವಂಥದ್ದು.
ಹೌದು ಹೌದು
ಆ ರೀತಿ ಎಂಟು ಅನ್ನೋದು ಕಾರ್ಮಿಕ್ ನಂಬರು. ಸೊ ಶನಿ ಕೊಟ್ಟರೆ ಕೊನೆವರೆಗೂ ಕೊಡ್ತಾನೆ, ಯಾವತ್ತೂ ಸ್ಥಿರವಾಗಿ ಕೊಡ್ತಾನೆ, ಅದು ಒಂದು ಅವ್ರಿಗೆ ಪಾಸಿಟಿವಿಟಿ. ಅದಕ್ಕೆ ಎಂಟು ಕರ್ಮ ಆಗಿರೋದ್ರಿಂದ ಕರ್ಮನ ನಾವು ನಾವು ಕರ್ಮ ಥಿಯರಿಯಲ್ಲಿ ಹೇಳ್ದಂಗೆ ನೆಗೆಟಿವ್ ಕರ್ಮನ ಮಾಡಬಾರ್ದು. ಅದಕ್ಕೆ ಇವರು ಆದಷ್ಟು ಸ್ವಲ್ಪ ಕಮ್ಮಿ ತಪ್ಪುಗಳನ್ನು ಲೈಫಲ್ಲಿ ಮಾಡಿದ್ರೆ ಇವ್ರಿಗೆ ಒಳ್ಳೇದಮ್ಮ.
ಓಕೆ
ಸೊ ಇವರಿಗೆ ಅದೃಷ್ಟದ ಬಣ್ಣಗಳಂತ ತಗೊಂಡಾಗ ಇವರಿಗೆ ಶನಿಯ ಒಂದು ಕಲರು ಕಪ್ಪಾಗಿರೋದ್ರಿಂದ ಆದಷ್ಟು ಕಪ್ಪು ಕಲರ್ನ ಉಪಯೋಗಿಸ್ಬಾರ್ದು. ಯಾಕಂದರೆ ಆ ಕಲರ್ನ ಜಾಸ್ತಿ ಮಾಡ್ಕೋಬಾರ್ದು. ಯಾಕಂದರೆ ಶನಿ ಕರ್ಮಕಾರಕ ಗ್ರಹ ಆಗಿರೋದ್ರಿಂದ ನೀಲಿ ಬಣ್ಣ ಒಳ್ಳೆಯದು. ಕೆಲವೊಬ್ರು ಹೇಳ್ತಾರೆ, ಗುರುಜಿ ನಮಗೆ ಬ್ಲ್ಯಾಕ್ ಡ್ರೆಸ್ ಅಂದರೆ ಇಷ್ಟ ಅಂತ ಹೇಳ್ತಾರೆ. ಆದರೆ ನಾವೇನು ಹೇಳ್ತೀವಿ, ಬ್ಲ್ಯಾಕನ್ನು ಆದಷ್ಟು ಸೂರ್ಯಾಸ್ತದ ನಂತರ ಹಾಕ್ಕೊಳ್ಳಿ. ನೀವು ಬ್ಲ್ಯಾಕ್ ಕಲರ್ ಇಷ್ಟ ಇದ್ರೂ ಕೂಡ ಸೂರ್ಯಾಸ್ತದ ನಂತರ ಉಪಯೋಗಿಸಿ ನಿಮಗೆ ಅದೃಷ್ಟ ಬರುತ್ತೆ ಅಂತ. ಈ ರೀತಿ ಎಂಟು ಸಂಖ್ಯೆಯವರ ಒಂದು ವಿಚಾರ ಇದಾಗಿದೆ.
ಓಕೆ ಗುರುಗಳೇ, ನೀವು ಸಂಖ್ಯೆ ಎಂಟು ಯಾವ ರೀತಿ ಶನಿ ಪ್ರಭಾವ ಬೀರುತ್ತೆ ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ರಿ. ಸಂಖ್ಯೆ ಒಂಬತ್ತು ಯಾವ ರೀತಿ ಪ್ರಭಾವ ಬೀರುತ್ತೆ, ಅದರ ಬಣ್ಣ, ಅದರ ಅದೃಷ್ಟ ಸಂಖ್ಯೆ ಯಾವ ಯಾವ ರೀತಿ ಇದೆ ಗುರುಗಳೇ?
ನೋಡಿ, ಒಂಬತ್ತು ಅನ್ನೋದು ತುಂಬ ವಿಶೇಷವಾಗಿ ಮಂಗಳನ ಸಂಖ್ಯೆ. ಎಲ್ಲ ನಂಬರ್ಗೂ ಕೊನೆಯದಾಗಿ ಮಂಗಳ. ಅಂದರೆ ಮಂಗಳ ಅಂತಂದರೆ ನಾವು ಯಾವಾಗಲೂ ಸೈನಿಕ ಗ್ರಹ ಅಂತ ಹೇಳ್ತೀವಿ. ಸೈನಿಕರು ಯಾವಾಗಲೂ ಹೇಗಿರ್ತಾರೆ ಹೇಳಿ, ರೆಡಿ ಪೊಸಿಷನಲ್ಲಿ ಇರ್ತಾರೆ. ಅಂದರೆ ಇದು ಒಂದು ತುಂಬ ಒಂದು ಆಕ್ಟಿವ್ ಆಗಿರುವಂಥ ನಂಬರು.
ಹೌದು.
ಸೊ ಈ ಒಂಬತ್ತು ಸಂಖ್ಯೆ ಇಪ್ಪತ್ತೇಳನೇ ತಾರೀಕು ಹುಟ್ಟೋರು ಕೂಡ ಒಂಬತ್ತು ಅಂತ ಬರುವಂಥದ್ದು. ಸೊ ಇವರಿಗೆ ದೊಡ್ಡ ದೊಡ್ಡ ಇವರು ಜೀವನದಲ್ಲಿ ಸ್ಟ್ರಗಲ್ಸ್ ಜಾಸ್ತಿ ಇರುತ್ತೆ. ಉದಾಹರಣೆಗೆ ರಾಜಕಾರಣಿ ಆಗಿರ್ಬೋದು, ಯಡಿಯೂರಪ್ಪ ಆಗಿರ್ಬೋದು, ಸಲ್ಮಾನ್ ಖಾನ್ ಆಗಿರ್ಬೋದು, ಇವ್ರದ್ದು ನೋಡಿ ಜೀವನನೇ ಕಲಹಕಾರಕ. ಅಂದ್ರೆ ಆ ಕಲಹದಿಂದನೇ ಬದುಕು, ಕಲಹದಿಂದನೇ ಅಂದ್ರೆ ಹೋರಾಟದಿಂದನೇ ಬದುಕು ಕಟ್ಕೊಳ್ಳುವಂಥವ್ರು ಇವರು. ಈ ಒಂದು ಸಂಖ್ಯೆಯಲ್ಲಿ ಹುಟ್ಟಿದವರು. ಇವರು ಎಷ್ಟು ಹೋರಾಟ ಮಾಡ್ತಾರೆ ಅವರಿಗೆ ಅಷ್ಟು ಇವರಿಗೆ ಅದೃಷ್ಟ ಸಿಗುವಂಥದ್ದಮ್ಮ. ಆದ್ರೆ ಸ್ವಲ್ಪ ಇವರಿಗೆ ಪಾಸಿಟಿವ್ನೆಸ್ ಏನಂದ್ರೆ ಏನು ನೋಡ್ಲಾರ್ದಂಗೆ ಮುನ್ನುಗ್ಗೋ ಒಂದು ಸ್ವಭಾವ ಇವ್ರದ್ದಾಗಿರುತ್ತೆ. ಯಾವುದಕ್ಕೂ ಹೆದರ್ಕೊಳ್ಳಲ್ಲ, ಹೆದರಿಕೆ ಇಲ್ದ ಇರ್ಲಾರ್ದಂಗೆ ಮುನ್ನುಗ್ಗೋ ಸ್ವಭಾವ ಇವ್ರದ್ದು ಪಾಸಿಟಿವ್ನೆಸ್ ಆಗಿರುತ್ತೆ.
ಓಕೆ,
ಬಟ್ ಇವರಿಗೆ ನೆಗೆಟಿವ್ ಸೈಡ್ ಅಂತ ಹೇಳಿದಾಗ ಮುಂಗೋಪ ಜಾಸ್ತಿ. ಮುಂಗೋಪದಿಂದ ಏನಾದರೂ ಅಚಾತುರ್ಯಗಳಾಗ್ಬೋದು. ಈಗ ಹೇಳಿದ್ರೆ ಮಾತಾಡಿದ್ರೆ ಆಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಅಂತ ಒಂದು ಗಾದೆ ಇದೆ ನಮ್ಮಲ್ಲಿ. ಅಂದ್ರೆ ನಾವೇನೋ ತಿಳಿದೇ ಒಂದು ಮಾತಾಡಿದಾಗ ಅದರದೇ ಆದ ಒಂದು ನೆಗೆಟಿವ್ ಶೇಡ್ ಕ್ರಿಯೇಟ್ ಆಗ್ಬಿಡುತ್ತೆ.
ಹೌದು.
ಸೊ ಈ ರೀತಿ ಸೊ ಇದನ್ನ ಇವರು ಇದನ್ನ ಅವಾಯ್ಡ್ ಮಾಡ್ಕೋಬೇಕು.
ಓಕೆ
ಅದಲ್ದಿರ ಇವರಿಗೆ ಅದೃಷ್ಟದ ಸಂಖ್ಯೆಗಳಂತ ತಗೊಂಡಾಗ ಮೂರು ತುಂಬಾ ಅದೃಷ್ಟದ ಸಂಖ್ಯೆ ಆಗಿರುತ್ತೆ. ಮತ್ತು ಒಂಬತ್ತು, ಯಾರು ಒಂಬತ್ತು ಅದರಲ್ಲಿ ಹುಟ್ಟಿರುವಂಥವರಿಗೆ ಕೆಂಪು ಬಣ್ಣ ಮತ್ತು ಪಿಂಕ್ ಕಲರ್ ಅಂತ ನಾವೇನು ಹೇಳ್ತೀವಿ, ಮತ್ತು ಹಳದಿ ಬಣ್ಣ, ಇದು ಅದೃಷ್ಟದ ಬಣ್ಣಗಳಾಗಿರುತ್ತಮ್ಮ.
ಓಕೆ ಗುರುಗಳೇ, ಇವಾಗ ನೀವು sankyashatra ಅಂತ ಅಂದ್ರೆ ಏನು, sankyashatraದಲ್ಲಿ ಒಂದರಿಂದ ಒಂಬತ್ತರವರೆಗೂ ಯಾವ ರೀತಿ ಪ್ರಭಾವ ಬೀರುತ್ತೆ ಸಂಖ್ಯೆ, ಅದರ ಅದೃಷ್ಟ ಬಣ್ಣ, ಅದೃಷ್ಟ ಸಂಖ್ಯೆ, ಮತ್ತೆ ಕೆಲವು ಸಂಖ್ಯೆಗಳಿಗೆ ನೀವು ಕೆಲವು ಟಿಪ್ಸ್ನ ಕೂಡ ಕೊಟ್ರಿ. ಇಷ್ಟೆಲ್ಲ ಮಾಹಿತಿನ ನಮಗೆ ನೀಡೋದಕ್ಕಾಗಿ ತಮಗೆ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ praja shakthi TV, ಇದು ನಿಮ್ಮ ಧ್ವನಿ.